Hello friends, welcome to my channel. ನಾನು ನಿಮ್ಮ ಮಧು. ಬನ್ನಿ, ರುಚಿ ರುಚಿಯಾದ ಫಿಶ್ ಫ್ರೈ.
Fish fry.
ಮೊದಲಿಗೆ ಫಿಶ್ ತಗೊಂಡು ಧನಿಯಾ ಪುಡಿ, ಗರಂ ಮಸಾಲ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಅರಿಶಿನ ಪುಡಿ ಸ್ವಲ್ಪ ಹಾಕ್ಕೊಂಡು, ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡು, ಲಾಸ್ಟ್ನಲ್ಲಿ ಕೊತ್ತಂಬರಿ ಸೊಪ್ಪು, ಆಮೇಲೆ ಲೆಮನ್ ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯೋ ಥರ ಅದಕ್ಕೆ ಅಪ್ಲೈ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಹಾಗೆ ಇಕ್ಬಿಡೋಣ. ಉಪ್ಪು ಖಾರ ಹಿಡಿಯುತ್ತೆ. ಗ್ಯಾಸ್ ಆನ್ ಮಾಡಿಕೊಂಡು ಪ್ಯಾನ್ ಇಟ್ಕೊಂಡು ಟೂ ಸ್ಪೂನ್ ಆಯಿಲ್ ಹಾಕ್ಕೊಂಡು, ಮೊದಲೇ ಫಿಶ್ ಇಟ್ಕೊಂಡಿದ್ರಲ್ವ, ಅದನ್ನ ಎತ್ಕೊಂಡು ಪ್ಯಾನ್ ಮೇಲೆ ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸ್ ಸ್ಲಿಮ್ನಲ್ಲಿ ಇಟ್ಕೊಂಡು ಹಂಗೆ ಇಟ್ಬಿಟ್ಟು ಫೈವ್ ಮಿನಿಟ್ಸ್ ಆದಮೇಲೆ ತಿರ್ಸ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗಿರುತ್ತೆ ಅದು. ಮತ್ತು ಇನ್ನೊಂದು ಸೈಡು ಫೈವ್ ಮಿನಿಟ್ಸ್ ಬಿಟ್ಬಿಡೋಣ ಸ್ಲಿಮ್ನಲ್ಲಿ. ಆಮೇಲೆ ನೋಡಿದ್ರೆ ರೆಡಿ ಆಗಿರುತ್ತೆ. ನಾವು ಸರ್ವ್ ಮಾಡಿಕೊಂಡು ನೋಡಿ ಎಷ್ಟು ರುಚಿ ರುಚಿಯಾಗಿ ಬಂದಿದೆಯೋ, ಕಲರ್ಫುಲ್ಲಾಗಿ. ನೋಡಿದ್ರೆ ಸಿಂಪಲ್ ರೆಸಿಪಿ ಟ್ರೈ ಮಾಡಿ. Please like and subscribe. Full video ನೋಡಿ. ಚೆನ್ನಾಗಿ ಬಂದಿದೆ, ರುಚಿ ರುಚಿಯಾಗಿ ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ. Please support me.